ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ ಚಿಂತೆ ಯಾಕೆ ಜಗದಾಳಕ್ಕೆ ಬನ್ನಿ ಸುಶೀಲಾ ದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕ ಲಕ್ವಾ ಕಿಡ್ನಿ ಲಿವರ್ ಸಿರೋಸಿಸ್ ಕ್ಯಾನ್ಸರ್ ಥೈರಾಯ್ಡ್ ಮೈಗ್ರೇನ್ ಬೊಜ್ಜು ಶುಗರ್ ಬಿಪಿ ನಶಾ ಮುಕ್ತಿ ಲಿವರ್ ಡಿಸೀಸ್ ಡಿಪ್ರೆಷನ್ ಕೀಲು ನೋವು ಸಂದು ನೋವು ಬಂಜೇತನ ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ ಆಯುರ್ವೇದದ ಪಂಚಕರ್ಮ ಪ್ರಕೃತಿ ಆಕ್ಯುಪ್ರೆಷರ್ ಆಕ್ಯುಪಂಚರ್ ಯಜ್ಞ ಚಿಕಿತ್ಸೆ ಶೃಂಗಿ ಚಿಕಿತ್ಸೆ ಅಗ್ನಿಕರ್ಮ ವಾತಮೋಕ್ಷಣ ಯೋಗ ವಾಟರ್ ಥೆರಪಿ ಮಡ್ ಥೆರಪಿ ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು ಏಳು ಹತ್ತು ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ ಬನ್ನಿ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ